ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಅವರಿಗೆ ವಂದಿಸಿ, ಈ ಪವಿತ್ರವಾದ ಸುಕ್ಷೇತ್ರ ಶಿರಗಾಂವ್ ಗ್ರಾಮದ ಅಧಿಷ್ಠಾನ ದೇವತೆಯಾದಂಥ ಸತ್ಯಮ್ಮ ತಾಯಿಗೆ ವಂದಿಸಿ, ತದನಂತರ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರಿಗೆ ವಂದಿಸಿ, ಈ ಕ್ಷೇತ್ರದ ಮಹಾಲಕ್ಷ್ಮಿಯ ಆವರಣದಲ್ಲಿ ಸೇರಿದಂಥ ಸಕಲ ನಾಗರಿಕರಿಗೂ ವಂದಿಸಿ, ಈ ವಿಷಯ ಏನು ಇಟ್ಟಿದಾರಪ್ಪ ಅಂದ್ರೆ, ನಮ್ಮ ಗ್ರಾಮದ ಹಿತದ ದೃಷ್ಟಿಯಿಂದ ಎಲ್ಲರೂ ಒಕ್ಕಟ್ಟಾಗಿ ಪ್ರದರ್ಶನ ಮಾಡಾಕ ಇದನ್ನು ನೇಮಿಸಿದಾರ. ಒಕ್ಕಟ್ಟ ಭಾಳ ಶ್ರೇಷ್ಠ. ಯಾಕಂದ್ರೆ ಎಲ್ಲ ಕಡೆ ಏನೈತಿ, ಬ್ರಿಟಿಷ್ ಪಾಲಿಸಿ ಒಡೆದ ಆಳೋ ನೀತಿ ಐತಿ. ಅಲ್ಲೇದ ಅಲ್ಲೇ ಒಡೋದ ಒಡೆದ ತಾವು ಲಾಭ ಮಾಡ್ಕೋತಾರೋ. ಆ ಒಕ್ಕಟ್ಟಿಲ್ದಾರ್ಕ ನಮ್ಮ ಊರು ಇಲ್ಲಿವರೆಗೆ ಸುಧಾರಣೆ ಆಗಿಲ್ಲ. ಒಕ್ಕಟ್ಟಿಲ್ಲ, ಯಾಕಂದ್ರೆ ಅವರಿಂದ ಅವ್ರ ಅವರಿಂದ ಅವರಿಂದ ಅವ್ರ ಕಾಲ ಜಗ್ಗೋದು. ಹಿಂಗಾಗಿ ನಮ್ಮೂರಿನ ಭವಿಷ್ಯ ಏನಾಗೈತಪ್ಪ ಅಂದ್ರೆ, ಯಾವ ಪಾರ್ಟಿ ಇರಲಿ ಒಕ್ಕಟ್ಟಾಗಿ ನಮ್ಮ ಊರು ಕೆಲಸ ಮಾಡಿಸ್ಕೊಳಕ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರ ಹಿಂದೆ ಹೋಗಿ ಅದನ್ನ ಮಾಡಬೇಡ್ರ ಅಂತ ಹೇಳೋ ಮಂದಿ ಭಾಳ ಇರ್ತೈತಿ. ಇದು ಪೈಲಾದಿಂದ ನಮ್ಮ ತಾಲೂಕದಾಗ ಎರಡು ಹಳ್ಳಿ, ಒಂದು ಎಲಿಮನಹಳ್ಳಿ, ಒಂದು ಬಾಗೇವಾಡಿ ಕೆಲಸ ಮಾಡಿಸ್ಕೊಳ್ಳವ್ರ ಹಂಗೆ ನಡಿಯವ್ರ ಅಂದ್ರೆ ಅದಕ್ಕೆ ಆ ರೀತಿಯಿಂದ ನಮ್ಮ ಶಿರಗಾಂವ್ ಆಗ್ಬೇಕು. ಒಕ್ಕಟ್ಟಾತಂದ್ರ ಎಲ್ಲಾರು ತಲೆಯಲ್ಲೇ ಬರ್ತಾರೆ. ಇಲ್ಲಿ ಒಕ್ಕಟ್ಟಿಲ್ದಿಲ್ಲ ಅಂದ್ರೆ ಅಲ್ಲೇ ಕರೆಸಿ ಅವ್ರಿಗೆ ಹೇಳಿ ಅಲ್ಲೇ ಏನು ಮಾಡೋದು ಮಾಡ್ತಾರೆ. ಅದಕ್ಕೆ ಇದೊಂದು ದಯಮಾಡಿ ಇದೊಂದು ಪುಣ್ಯದ ಕೆಲಸ, ಎಲ್ಲರೂ ಒಕ್ಕಟ್ಟದಿಂದ ಅಂಥವ್ರಿಗೆ ನಾವು ಇವತ್ತಿನ ದಿವಸ ಎಲ್ಲರ ವತಿಯಿಂದ ಸಪೋರ್ಟ್ ಮಾಡಿದ್ದಾದ್ರೆ ನಮ್ಮ ಗ್ರಾಮಕ್ಕೆ ಶ್ರೇಯಸ್ಸು ಬರ್ತೈತಿ, ಒಕ್ಕಟ್ಟಿನ ಬಲ ಎಲ್ಲರಿಗೂ ಸಿಗ್ತೈತಿ, ಎಲ್ಲರಿಗೂ ಲಾಭ ಆಗ್ತೈತಿ. ಅವ್ರು ಮಾಡಿದ ಕಾರ್ಯ ಈಗ ಎಲ್ಲರಿಗೂ ಹೇಳಿದಾರ, ಎಲ್ಲರೂ ಏನೇನು ಮಾಡಿದಾರೋ ಅವನ್ನೆಲ್ಲ ಹೇಳಿದಾರೋ, ಇನ್ನೇನು ಹೇಳೋ ಅವಶ್ಯಕತೆ ಇಲ್ಲ. ಇನ್ನು ಮಾಡೋ ಕೆಲಸ ಐತಿ, ಹೇಳೋದೇನು ಬೇಡ. ಒಕ್ಕಟ್ಟಾಗಿ ನೀವು ಮಾಡ್ರ ಮುಂದಿನ ದಿನಮಾನದಾಗ ಎಷ್ಟೋ ಹುಡುಗರು ಇನ್ನೂ ಅನ್ಎಂಪ್ಲಾಯ್ಡ್ ಅದಾವ, ಎಷ್ಟೋ ಇನ್ನೂ ಕಾರ್ಯ ಆಗ್ಬೇಕಾಗೈತಿ. ಒಕ್ಕಟ್ಟದಿಂದ ನಡೆದದ್ದಾದ್ರ ಅವೆಲ್ಲಾನು ಆಗ್ತಾವು. ಅದಕ್ಕೆ ಈ ಒಕ್ಕಟ್ಟ ಯಾವ ಕಾಲಕ್ಕೂ ಮುಂದಾದ್ರೂ ಒಡಿಬ್ಯಾಡ್ರಿ, ಹಿಂಗ ಒಕ್ಕಟ್ಟು ಮುಂದೊಂದು ಉತ್ತರೋತ್ತರ ನಡಿಲಿ ಅಂತ ತಿಳಿದ ಈ ಸಂದರ್ಭದಾಗ ನಾ ಹೇಳಿ ನನ್ನ ನಾಲ್ಕು ಮಾಕತ್ತ ಆ ಸಿದ್ಧಾರೂಢ ಪಾದಕರ್ಪಣೆ ಮಾಡಿ ಮುಕ್ತಾಯ ಮಾಡ್ತೀನಿ.
ಸೇರಿರುವ ಉದ್ದೇಶ ಒಂದೇ, ಅದು ಏನಪ್ಪಾ ಅಂತಂದ್ರ ಸನ್ಮಾನ್ಯ ರಮೇಶಣ್ಣ ಕತ್ತಿ ಹಾಗೂ ಎ ಬಿ ಪಾಟೀಲ್ ಇರ್ಬೋದು, ರಮೇಶಣ್ಣ ಕತ್ತಿ, ನಿಖಿಲಣ್ಣ ಕತ್ತಿ ಇವರ ಒಂದು ಕೈ ಬಲಪಡಿಸುವ ಸಲುವಾಗಿ ನಾವೆಲ್ಲರೂ ಇಲ್ಲಿ ಒಂದಾಗಿ ಸೇರಿದ್ದೇವೆ. ಅದಕ್ಕಾಗಿ ನಾವು ಏನ್ ಮಾಡ್ಬೇಕು, ಒಂದು ಇಲ್ಲಿ ಸಂಕಲ್ಪ ಮಾಡ್ಬೇಕಾಗೈತಿ. ಯಾವ ಯಾವ ಅಂಶಗಳಿಗೆ ತಲೆಗೊಡದೆ ಕಿವಿಗೊಡದೆ ಅವರ ದೊಡ್ಡ ಬೆದರಿಕೆಗೆ ಹೆದರದೆ ನಾವೆಲ್ಲರೂ ಒಂದಾಗಿ ನಿಂತ ಅವರ ಕೈ ಬಲವನ್ನು ಪಡಿಸಿ ಪಡಿಸಿ ನಾವು ಪ್ರಚಂಡ ಬಹುಮತದಿಂದ ಕೆ ಬಿ ಚುನಾವಣೆ ಇರ್ಬೋದು, ಇವತ್ತು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಇರ್ಬೋದು, ಪ್ರಚಂಡ ಬಹುಮತದಿಂದ ಆರಿಸಿ ಕೊಟ್ಟದ್ದ ಅವ್ರ ಮನ ಮುಟ್ಕೊಂಡು ನೋಡ್ಬೇಕು ಎದುರಾಳಿಗಳು. ಆ ರೀತಿ ನಾವು ಇಲ್ಲಿ ಸಂಕಲ್ಪ ಮಾಡ್ಬೇಕಾಗೈತಿ. ನಾವೆಲ್ಲರೂ ಕೂಡ್ಕೊಂಡ ಈ ಒಗ್ಗಟ್ಟನ್ನ ನಮ್ಮ ಶಿರಗಾಂವ್ ಗ್ರಾಮದಿಂದ ತೋರ್ಸೋನು. ನಮ್ಮ ಊರದ ಹೆಸರ ಜಿಲ್ಲೆ ಒಳಗ ಗ್ರಾಮದ ಹೆಸರು ಹೆಂಗಿತ್ತಪ್ಪ ಅಂತಂದ್ರ, ಆ, ಶಿರಗಾಂವ್ ಗ್ರಾಮ ಅಂದ್ರ ಪ್ರಬುದ್ಧ ಊರ, ಒಳ್ ಜಾನವಂತರ ಊರ ಅಂತಕ್ಕಂಥ ಒಂದು ಸಂದೇಶ ಐತಿ. ಈ ಸಂದೇಶ ಮಾಡಿ ಹೋಗಿದಾರ, ಹೋಗ್ಲಿ ಅವ್ರು, ಹೋಗ್ಲಿ. ಅವ್ರಿಗೆ ನಾವು ನಮ್ಮ ಊರಿನಿಂದ ಒಂದು ಒಳ್ಳೆ ಸಂದೇಶ ನಾವು ಕೊಡ್ಬೇಕಾಗೈತಿ. ಕತ್ತಿ ಕುಟುಂಬಕ್ಕೆ ನಮ್ಮ ಊರಿನಿಂದ ಬಹಳ ಅನ್ಯಾಯ ಆಗೈತೆ ಅನ್ನೋದು ಅವ್ರು ತಿಳ್ಕೊಂಡಿದಾರ. ಯಾಕಂತಂದ್ರ ಎಲ್ಲಾ ಎಲ್ಲಾ ಊರ ಕ್ಷೇತ್ರದೊಳಗ ಎಲ್ಲಾ ಊರ್ಕಿಂತ ನಮ್ಮ ಊರನ್ನ ಕತ್ತಿ ಕುಟುಂಬ ಬಹಳ ನಂಬಿತ್ತು. ನಾವ ಬೆನ್ನ ಚೂರಿ ಹಾಕಿದೆವು, ತಿಳಿಯೈತ್ಲ ನಾ ಹೇಳೋದು? ನಾವ ಬೆನ್ನ ಚೂರಿ ಹಾಕಿದೇವು ಅಂತಂದ್ರ ಅದು ಇನ್ನು ಮುಂದೆ ಆಗಬಾರ್ದು. ನಾವು ಅವ್ರನ್ನ ಎತ್ತಿ ಹಿಡಿಯೋನು, ಅವ್ರಿಗೆ ಗೊಂಟಿರೋನು, ಏನ ಬಂದ್ರು ಕೂಡ ಅವ್ರ ಜೊತೆನೇ ಇರ್ತಕ್ಕಂಥ ಒಂದು ಸಂಕಲ್ಪ ನಾವು ಈ ವೇದಿಕೆ ಮೂಲಕ ಮಾಡೋಣ ಅಂತ ಹೇಳಿ ನನ್ನ ಎರಡು ಮೂಲ ಎರಡು ಮಾತುಗಳನ್ನ ಕತ್ತಿ ಸಾವುಕಾರ ಅವರು, ಎ ಬಿ ಪಾಟೀಲ್ ಅವರು ಯಾರ ಅಭ್ಯರ್ಥಿಗಳನ್ನ ಸಮಾಜದ ಕಟ್ಟ ಕಡೆ ವ್ಯಕ್ತಿಯನ್ನು ಗುರ್ತಾ ಮಾಡಿದ್ರು ಕೂಡ ಅವ್ರನ್ನ ಪ್ರಚಂಡ ಬಹುಮತದಿಂದ ಆರಿಸ್ತಾರನು. ನಾವು ಅದ್ರೊಳಗೆ ಯಾವುದೇ ರೀತಿ ಭೇದ ಭಾವ ಮಾಡೋದಿಲ್ಲ. ಅವ್ರು ಮಾಡ್ತಾರೋ, ಅವ್ರು ಹೇಳ್ತಾರೋ, ಅವ್ರು ಹೇಳ್ದಂಗ ನಾವು ನಡ್ಕೊಂಡ ಮುಂದಿನ ಎರಡೂ ಚುನಾವಣೆಗಳಲ್ಲಿ ಅವರನ್ನ ನಾವು ಪ್ರಚಂಡ ಬಹುಮತದಿಂದ, ಅದು ನಮ್ಮ ಊರಿನಿಂದ ಹೆಚ್ಚು ಮತಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂತಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬಂದೈತಪ್ಪ ಅಂತಂದ್ರ ನಾವು ಮತ ಹೆಚ್ಚು ಕೊಟ್ಟಂದ್ರ ಅದು ಅಳಕ್ಕೆ ಹೋಗ್ತೈತಿ. ಅದನ್ನು ನಾವು ಮಾಡ್ಬೇಕಾಗೈತಿ. ದಯಮಾಡಿ ತಮ್ಮೆಲ್ಲರಲ್ಲಿ ಕೈ ಮುಗಿದು ನಾನು ಕೇಳ್ಕೊರ್ದು ಒಂದಾತಂದ್ರ ಅವರ ಆಶ್ರಯದಾಗ ನಾವು ಅದೇವು, ಅವ್ರ ಜೊತೆಗೂಡಿ ಕೂ-, ನಾವೆಲ್ಲರೂ ಕೂಡ್ಕೊಂಡ ಅವರ ಏಳಿಗೆಗಾಗಿ ಮತ್ತು ನಮ್ಮ ಒಂದು ಅಭಿವೃದ್ಧಿಗಾಗಿ ನಾವು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ಈ ಮೂಲಕ ನಾನು ಒಂದೆರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಈಗ ಏ ಯಾಕೆ ಸೇರೈತಿ ಮಾಡೈತಿ ಭಾಳ ಸವಿಸ್ತಾರವಾಗಿ ಎಲ್ಲರೂ ಹೇಳಿದಾರ. ಹೇಳೋದಂತೂ ಇನ್ನೇನು ಬಾ ಉಳ್ದ ಹೆಚ್ಚು ಉಳ್ದಿಲ್ಲ. ಮತ್ತೆ ಲಾಸ್ಟ್ ಹೇಳೋರಂತೂ ಮತ್ತೆ ಹೇಳ್ದಂಗೆ ಹೇಳ್ದಂಗೆ ಇವೇನು ಹೇಳಕತ್ ಬಿಡಪ್ಪ ಅಂತೇಳಿ ಆಗಬಾರ್ದು. ಕೆಲವೊಂದು ಈಗ ಸದ್ಯ ಈಗ ಕೆಲವೊಂದು ಈಗ ಸದ್ಯದಾಗ ಈ ವಾಪ ಆದ ನಂತರ ನಮ್ಮ ಊರಿಗೆ ಏನು ಕೆಲಸ ಮಾಡ್ರು ಭೇಟಿ ಆದಾಗೂ ಗೊತ್ತೈತಿ, ಇದ ಮಾಡಿದ್ದು ಗೊತ್ತೈತಿ. ಹಲೋ ಹಲೋ, ಸಹಜ ಇಲ್ಲಿ ಸಾವ್ಕಾರ ಬಂದ ಹೇಳಿದಾಗ ಇಲ್ಲಿ ಯಾರ ನಮ್ಮ ಫಕೀರ್ಗಳು ಮಾದೇವ್ರ ಮಗನ ಮದುವೆಗೆ ಬಂದಾರ. ಇಲ್ರಿ ಇಲ್ಲೊಂದು ಗುಡಿ ಕಟ್ಟಾನ ಬಿರಾಮ್ ಗುಡಿ, ಮತ್ತು ಅದು ನಿಂತೈತಿ, ಜರ ಏನ್ರ ನೋಡಿ ಅನುಕೂಲ ಮಾಡಿ ಕೊಡ್ರಿ ಇದು. ಆಯ್ತು ಹೋಗೋಣ ನಡಿ ಅಂದ್ರೆ ಅಲ್ಲಿ ತಕ ಬಂದ್ರ ಅಲ್ಲಿ ತಕ ಬಂದ್ರ ಬಂದು ನೋಡ್ರು ಮತ್ತೆ ಏನು ಆಗ್ಬೇಕಾಗೈತಿ, ಮತ್ತು ಇಲ್ಲ ಈಗ ಪುಗಟ್ ಯೋಜನೆ ಭಾಳ ಅದಾವು, ಮತ್ತು ನಮ್ಮನ್ನು ಇದಾಗ ಮಾಡಬೇಡ್ರಿ ಅಂದ್ರೆ ಪುಗಟ್ಟದಂತೂ ಅದು ಇರೋದನ್ನ ಸಾವ್ಕಾರ ಏನಾರ ಮಾಡಿ ಇದು ಮಾಡಬೇಕು ನೀವು ಅಂದಾಗ ಏನಂದ್ರು ಒಂದು ಐದು ಲಕ್ಷ ತಕ ಹಾಕಿ ಕೊಡ್ತಾವಂದ್ರೆ, ಮತ್ತು ಐದು ಲಕ್ಷದಾಗ ಏನು ಆಗುದಿಲ್ಲ ಇದ ಇನ್ನಟ್ಟು ಏನ್ರ ನೋಡ್ರಿ ಅಂದು ಅಂತ ಅವ್ರೊಂದು ವಿಷಯ ಹೇಳ್ರು. ಅಲ್ಲಿ ಬೇರೆ ಅಲ್ಲೇ ಮಾತಾಡೋನು ಹೇಳ್ತಂತೇಳಿ ಅಂದ್ರೆ ಅದ್ರ ನಂತರ ಅವ್ರ ಕಮಿಟಿ ಅವರ ಇವರೆಲ್ಲ ಹೋಗಿ ಭೇಟಿ ಆಯ್ತು. ಇವತ್ತಿನ ಮಿತಿಗೆ ಬೀರಾಪನ ಗುಡಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕಿ ಕೊಟ್ಟಿದ್ದಾರೆ. ಎಷ್ಟು ಹೇಳ್ರಿ? ಹದಿನೈದು ಲಕ್ಷ. ಇದೇನ ಮ್ಯಾಗಿನ ಕಟ್ಟಡ. ಆ ನಂತರ ಮತ್ತೊಂದು ಕೆಲಸ ಇರ್ತಾವ, ಅದು ಬ್ಯಾರೆ ಕಡೆ ಊರ್ದ ಹೋಗಿ ಬ್ಯಾರೆ ಕಡೆ ಇದಾಗೋದತ್ತ. ಆ ದಿವಸ ನಾವು ಇದ್ವಿ ಅಲ್ಲಿ ಇದ್ದಾಗ ಇಲ್ರಿ ಮತ್ತೆ ಏನ್ರ ಚೇಂಜ್ ಆಫ್ ವರ್ಕ್ ಮಾಡಕ್ ಬರುತ್ತೆ ನೋಡ್ರಿ, ಇನ್ನ ಕೆಳಗಿನ ಕೆಲಸ ಉಳ್ದೈತಿ ಬೀರಾಪನ ಅಂತ ಹೇಳಿದ್ವು ಅಂತ ನೋಡೋಣಿಲ್ಲ ಅಂತ ಹೇಳಂದ್ರು. ಇಂಜಿನಿಯರ್ ಫೋನ್ ಹಚ್ಚಿದ್ರು, ಅದಕ್ಕೆ ಇಂಜಿನಿಯರ್ ಕಳಿಸ್ರ. ಕೆಳಗಿನ ಬೆಡ್ಕ ಹತ್ತು ಲಕ್ಷ ರೂಪಾಯಿ ಹಾಕಿದಾರೆ. ಮ್ಯಾಗಿನ ಕಟ್ಟಡ ಹದಿನೈದು ಲಕ್ಷ, ಕೆಳಗಿನ ಬೆಡ್ಡ ಹತ್ತು ಲಕ್ಷ, ಪಂಚವೀಸ್ ಲಾಖ ಬೀರಾಪನ ಗುಡಿಗೆ. ಆ ನಂತರ ಇಲ್ಲಿ ಯಾರು ನಾಗರು ಕೂಡ್ಯಾರ ಅವ್ರು ಇರ್ಬೇಕ, ಅವರು ಬಂದರು. ಮಾಂತೇಶ್ ಮುನ್ನೋಳಿ ಬಂದಿದ್ದ, ನಾವು ಹೋಗಿದ್ದು. ಬೀರಾಪನ ಗುಡಿಗೆ ಇದು ಬೈಲ್ ಹನುಮಾಪನ ಗುಡಿಗೆ ಕತ್ತಿ ಸಾವುಕಾರ ಅಲ್ಲಿಯೂ ಹತ್ತು ಲಕ್ಷ ಹಾಕಿ ಕೊಡಿದ. ಇದೆಲ್ಲ ತಿಂಗಳ ಒಳಗೆ ಇದೆ. ಇವೆರಡು ಗುಡಿ ಮುಗಿದು ಆ ನಂತರ ಬಂಬುರ್ಗಿ ಸುಧಾನ್ ಇಲ್ಲೇ ಇರಬೇಕು. ನಮ್ಮ ಬಂಜಿಯರ್ ಕೂಡ್ಯಾವ್ರ ತೆಳಗುಡಿ ಕೂಡ್ಯಾವ್ರು ಬಂದ್ರೆ ಅವ್ರು ಈ ಬಿರಾಮ್ ಗುಡಿ ತಂಗ ನಿಂತಾಗ ಹೇಳ್ರಿ ಹಿಂಗ ರೋಡ್ ಕಿನಾಲ್ ಭಾಳ ಕೆಟ್ಟೈತ್ರಿ ಸಾವುಕಾರ ಅಂತೇಳಿ. ಅವಂಗ ದೊಡ್ಡ ಕನ್ಫ್ಯೂಸ್ ಇತ್ತು. ಈ ನಮ್ಮ ಮಾದಗೌಡ ಉಮೇಶ್ ಮನಿ ಉದ್ಘಾಟನೆ ಬರೋರಿದ್ರು ಮತ್ತು ಆ ಗಾಡ್ಯಾಗ ಹೋಗುದ್ನಾಗ ಇವ್ರು ಯಾರ ಏನ ಕೇಳ್ರು ಕನ್ ಕನ್ಫ್ಯೂಸ್ ಆಗಿತ್ತು ಅಂದ್ರೆ ಇಲ್ರಿ ಹಿಂಗೆ ಕೆಳಗಡೆ ಕೂಡ್ಯ ಅಂದ್ರ ನಾ ಮರುದಿನಾನ ಇಂಜಿನಿಯರ್ನ ಇವ್ರನ್ನ ಕಳಿಸ್ಯಾರ, ರೋಡ್ ನೋಡಕ್ಕೆ ಕಳಿಸ್ಯಾರ. ಮತ್ತು ಮರುದಿನ ಹೋಗಿ ಅಲ್ಲಿ ಭೇಟಿ ಆದ ನಂತರ ಏನು ಮಾಡ್ರಪ್ಪ ಅಂದ್ರೆ ಸುಪ್ಲ್ಯಾಗಳು ಮನಿಂದ ಬಂಜಿಗರ್ ಮ ಇದ ಬಂಜಿಗರ್ ಮನಿತಾಗ ಪೂರ್ತಿ ಎಂಡ್ ಆ ಕಡೆಂದು ಡಾಂಬ್ರಿ ಐತಿ, ಈ ಕಡೆಂದು ಡಾಂಬ್ರಿ ಆಗೈತಿ. ಮಗುದ ಮನಿಂದ ಹೊಳ್ ಸರ್ವೆ ಮಾಡಕ್ ಹಚ್ಚಿರ ಅವ್ರು. ಅದಕ್ಕೆ ಎಷ್ಟು ಹಾಕಿ ಕೊಡಿದಾರಪ್ಪ ಅಂದ್ರೆ ಒಂದು ಕೋಟಿ ರೂಪಾಯಿ ಎಸ್ಟಿಮೇಟ್ ಹಾಕಿ ಕೊಡಿದಾರೆ. ಸದ್ಯ ತಿಂಗಳದಾಗ ಇನ್ನೋಣ ಅವ್ರ ಹಿಂದಿನ ಆದಂತೂ ಬ್ಯಾರೆ ಅದಾವ ಎಲ್ಲ ಗುಡಿ ಅಂತೂ. ಇದಾದ ನಂತರ ಇಲ್ಲಿ ದೊಡ್ಡಾಳ ಪೂಲ್ ನಮ್ಮ ಮಗನ ಬಸಾನ ಇವರೆಲ್ಲ ಕೂಡಿ ಮ್ಯಾಗ ಮ್ಯಾಗ ಹೇಳ್ತಿರ ಅದನ್ನ, ಅದು ಎತ್ತರ ಆಗ್ಬೇಕಾಗೈತ್ರಿ, ಎತ್ತರ ಆಗ್ಬೇಕಾಗೈತ್ರಿ, ಹುಡುಗರು ಬರಾಕ್ ಅಡಚಣೆ ಐತಿ ಅಂತೇಳಿ. ಮೈ ನಾ ಮನ್ಯಾಗ ಕೂತ ಹೇಳಿದಾಗ ಇಂಜಿನಿಯರ್ ಮನಿಗೆ ಕಳಿಸ್ರ ಅವ್ರು, ಅಲ್ಲಿ ಕರ್ಕೊಂಡು ಹೋಗ್ರಿ ಅವ್ರು ತೋರಿಸ್ತಾರ ಅಂತೇಳಿ. ಅಣ್ಣ ನಮ್ಮ ಮಗನ ಬಸಾಪನ ಆಲೂರು ರಮೇಶನ ಇವ್ರನ್ನೆಲ್ಲ ಕರ್ಕೊಂಡು ಹೋಗಿ ತೋರಿಸಿದಾಗ ದೊಡ್ಡಾಳ ಪೂಲ್ಕ ಸದ್ಯ ಒಂದು ಕೋಟಿ ರೂಪಾಯಿ ಪೂಲ್ ಸದ್ಯ ಪೂಜೆ ಮಾಡೋರು.
ಈಗೇನು ಹೇಳ್ಕೊತ ಬರೋದಾರಲ್ಲ, ದಿಲ್ಲಿ ತೋರಿಸ್ತಾನು ದೌಲತ ತೋರಿಸ್ತಾನು. ಮೊದಲು ನಾವು ನೋಡ್ತಿದ್ವಲ್ಲ, ಚಾರ್ ಬೊಂಬೈ ನೋಡ್ರೆ, ದಿಲ್ಲಿ ನೋಡ್ರೆ, ದೌಲತ ನೋಡ್ರಿ ಅಂತೇಳಿ ಇವೆಲ್ಲ ಅದಕ್ಕೆ ಬರೋದಾವ. ತಿಳಿತಿಲ್ಲ ನಿಮಗೂ ತಿಳಿದಿರ್ಬೇಕು ನಾ ಹೇಳೋದು. ಮತ್ತೆ ನೀವು ಮಾತಾಡೋದಾದ್ರೆ ಅದ್ರ ಸುದ್ದಿ ಬೇರೆ ಅಂತೇಳಿ ದಯವಿಟ್ಟು ನಿಮ್ಮ ಕೈ ಮುಗಿತೇವು. ಯಾರ ಹತ್ರ ನಂದ ತಂದ ಏನು ಸ್ವಾರ್ಥ ಮನೋಭಾವ ಇಲ್ಲ. ನಮ್ಮ ವೈಯಕ್ತಿಕ ಏನ್ರಿ ಹತ್ರ ಇಲ್ಲೇ ಶಿರಗಾಂವ ಮಗಿರೋನು, ಲಕ್ಷ್ಮಣ ಗುಡಿಯಾಗ ಬರೋನು, ಎಲ್ಲೊಂದು ಗುಡಿಯಾಗ ಬರೋನು, ಎಡ್ಡು ದೇವ್ರ ಸಾಕ್ಷಿಯಾಗಿ ಬಸವಣ್ಣಪ್ಪನ ಪುಣ್ಯಗೆ ಎಲ್ಲರೂ ಒಕ್ಕಟ್ಟಾಗಿ ಕತ್ತಿ ಪೆಣಾಲ, ಆ ನಂತರ ಎ ಬಿ ಪಾಟೀಲ್ ಪೆಣಾಲ, ನಿಖಿಲ್ ಸಾವ್ಕಾರ ನೇತೃತ್ವದಾಗ ನೇತೃತ್ವದಾಗ ಎಲ್ಲಾರು ಈಗ ಹೆಂಗೆ ಇದಾವಲ್ಲ ಯಾವಾಗೂ ಹಿಂಗೆ ಇರೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಮಾಡ್ಬೇಕಾಗೈತಿ. ಎಲ್ಲಾರು ಎಲ್ಲಾರು ಊರಿಗೆ ಸಾವ್ಕಾರ ಭಾಳ ಅನುಕೂಲ ಮಾಡಿದ, ನನಗೆ ಮಾಡಿದ, ನಿನಗೆ ಮಾಡಿದ, ನಮ್ಮ ಮನೆಗೆ ಮಾಡಿದ, ಇದನ್ನೆಲ್ಲ ಭಾವನಾ ತೆಗಿಯೋಣ. ಯಾರು ಮಾಡ್ರು ಶಿರಗಾಂವ್ ಊರಿಗೆ ಅನುಕೂಲ ಭಾಳ ಮಾಡಿದ ಸಾವ್ಕಾರ. ಒಂದೆರಡು ಕೆಲಸ ಅಲ್ಲ, ಭಯಂಕರ ಕೆಲಸ ಮಾಡಿದ. ನಾವೇನು ಅನ್ಕೋತಾವು, ಏ ಸಾವ್ಕಾರ ಅದಾರ ಬಿಡು, ಮಾಡ್ರಿ ಮಾಡಿರ್ಬೇಕು, ಮಾಡ್ರ ನಮ್ಮ ಊರಿಗೆ ಮಾಡಿರ್ತಾರ, ನಮಗೇನೈತಿ, ನಮ್ಮ ಮನಿಗೆ ಮಾಡಿದ. ನಾವು ಲೀಡ್ರುಗಳು ಅದಾರ, ಲೀಡ್ರುಗಳು ಮಾಡ್ರು ಊರಿಗೆ ಕೆಲಸ ತಂದಾರ. ಸುರೇಶ್ ಮಾವಾಗಲಿ ಒಂದು ನಾಲ್ಕೈದು ಮಂದಿ ಅಲ್ಲಿ ಹೋದ್ರೂ ಊರು ಬಿಟ್ಟು ಅವ್ರ ಮನೆಗಳಿಗೆ ಏನು ಕೆಲಸ ತಂದಿಲ್ಲ ಯಾರಾಗಲಿ. ಅದನ್ನ ನಾವು ತಲೆಯಾಗ ಮನವರಿಕೆ ಮಾಡ್ಕೋಬೇಕಾಗೈತಿ. ನಾವು ವೈಯಕ್ತಿಕ ಕೆಲಸಗಳ ಮರೋನು ಯಾರಿಗೇ ಆಗಲಿ ನಮ್ಮ ಮನೆಗೆ ಕೆಲಸ ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ಊರಿಗೆ ಕೆಲಸ ರಗಡ್ ಕೊಟ್ಟಾರ ಸಾವ್ಕಾರ. ಅದನ್ನ ನೋಡ್ಕೊಂಡ ಎಲ್ಲಾರು ಒಮ್ಮತ್ತಿನಿಂದ ಸಾವ್ಕಾರಕ್ಕೆ ಮತ ಮಾಡೋಣ್ರಿ. ಇನ್ಕ ತಕ ಯಾವ್ದ ಸಮಿತಿ ಆಗಲಿ ಕಮಿಟಿಗಳಾಗಲಿ ನಮ್ಮ ಮರ್ಜಿ ಇರಲಿ ಮರ್ಜಿ ಇರದೇ ಇರಲಿ, ಸಾವ್ಕಾರ ಆಯ್ಕೆ ಮಾಡ್ರೆ ಒಪ್ಕೋತಿದ್ವು ನಾವು. ಇನ್ನು ನನ್ನ ಮಾಡಲಿ ನಿನ್ನ ಮಾಡಲಿ ನಮ್ಮ ಊರಾಗ ಯಾರಿಗೂ ಮರ್ಜಿ ಇರ್ತಿರ್ಕಿಲ್ಲ. ಸಾವ್ಕಾರ ಆಯ್ಕೆ ಮಾಡಿದ ಅಂದ್ರೆ ಅದನ್ನ ಮನುಷ್ಯನ ಇಟ್ಕೊಂಡ್ ಅವನ ಆಯ್ಕೆ ಫೈ ಫೈನಲ್ ಅಂದ್ ಒಪ್ಕೋತಿದ್ವು. ನಮ್ಮ ಮರ್ಜಿ ಮುರ್ಲಾರ್ದ ಒಪ್ಕೊಂಡು ಅದನ್ನ ಕಿವ್ಯಾರಿ ಕೇಳಿದೆವು, ಕಣ್ಣಾರಿ ನೋಡಿದೆವು. ಅದನ್ನ ತಿಳಿದ ಅಂಥ ಭಾವನೆಗಳಿಗೆ ನಮಗ ಒಳಗಾಗಲ್ದ, ಕೆಟ್ಟ ಕೆಟ್ಟ ಭಾವನೆಗಳು ಒಳಗಾಗಲ್ದ ಸಾವ್ಕಾರ್ಗ ಮತ ಮತ ಹಾಕೋಣ ಮುಖಾಂತರ ಅವ್ರನ್ನ ಜಯಶಾಲಿ ಮಾಡೋಣ ಅಂತ ಹೇಳಿ ನಮಸ್ಕರಿಸಿ ಮುಗಿಸ್ತೇನೆ.
ಇವತ್ತಿನ ಈ ಪೂರ್ವ ಸಭೆಯಲ್ಲಿ ಮಹಾಲಕ್ಷ್ಮಿ ಗುಡಿಯಲ್ಲಿ ಹಮ್ಮಿಕೊಂಡಂಥ ಪೂರ್ವ ಸಭೆಯಲ್ಲಿ ಶಿರಗಾಂವ್ ಜನರ ಗ್ರಾಮದ ಎಲ್ಲ ಗುರು ಹಿರಿಯರು ಹಾಗೂ ಯುವಕರು ಎಲ್ಲರೂ ಸೇರಿ ಒಂದು ಉತ್ಪನ್ನ ಬರ ಸಂಭ್ರ ಸಂಭ್ರಮಣೆ ಮಾಡೋ ಸಂಬಂಧ ಎಲ್ಲ ಕೂಡಿದೆವು. ಇದನ್ನು ಎಲ್ಲರೂ ಒಟ್ಟು ಸತ್ಯ ಸರ್ಕಾರಲ್ಲಿ ಎ ಬಿ ಪಾಟೀಲ್ ಆಗಲಿ, ನಿಖಿಲ್ ಕತ್ತಿ ಅವರಿಗೆ ಒಟ್ಟು ಒಗ್ಗಟ್ಟಿನಿಂದ ದುಡಿಯೋನು. ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಒಂದು ಹೋ ನಮ್ದು ಫಲ ಸಿಗ್ತೈತಿ. ಮತ್ತು ಯಾವಾಗಲೂ ಹೇಳ್ತೇನೆ ರೀ, ಶಿರಗಾಂವ್ ಗ್ರಾಮ ಆಯ್ತು ಎಲ್ಲ ಆಯ್ತು, ನಮ್ದು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿ ನಮ್ಮ ಎ ಕೆ ಬಿ ಎಲೆಕ್ಷನ್ ಆಯ್ತು ಅಥವಾ D C C bank election ಆಯ್ತು, ಒಟ್ಟೆ ಅಡ್ಡು ಜಯ ಜಯ ನಮ್ಮದೇ ಆಗ್ಬೇಕು. ಒಟ್ಟೆ ಯಾವುದು ಬೇರೆ ಇದಾಗಬಾರ್ದು ಆದಂಗೆ ಐತಿ. ಒಟ್ಟೆ ನೀವು ಎತ್ತ ನೀವು ಹಿಂದಿರ್ರಿ, ನಾವು ಇಲ್ಲೇ ಮುಂದೆ ಒಟ್ಟು ಐತಿ. ಒಗ್ಗಟ್ಟಿಂದ ಎಲ್ಲರೂ ಶ್ರಮ ಪಟ್ರೆ ಜಯ ನಮ್ದು ಐತಿ. ಅದ್ರ ಸಂಬಂಧ ಯಾವುದು ಏನು ಅಂಜೋ ಅವಶ್ಯಕತೆ ಇಲ್ಲ, ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ. ಯಾರೇ ಬರಲಿ ನೀವೇನು ಅಂಜಬೇಡ್ರಿ. ಅದು ಬಂದಾರ ಅಲ್ಲೇ ಇರ್ತಾರ, ಮತ್ತೆ ಹೊಳ್ಳಿ ಹೋಗ್ತಾರೆ. ಆದ್ರೆ ನಮ್ಮ ಹೆಜ್ಜೆ ಇಟ್ಟು ಮುಂದೆ ಹೆಜ್ಜೆ ಹಿಂದೆ ಹಿಂದೆ ಯಾರು ಇಡಬ್ಯಾಡ್ರಿ ದಯವಿಟ್ಟು. ಮುಂದೆ ಹೆಜ್ಜೆ ಇಟ್ಟು ಮುಂದೆ ಇಡ್ಬೇಕು, ಹಿಂದೆ ಅದು ತೆಗಿಯೋದಿಲ್ಲ. ಹಂಗೆ ಕೆಲಸ ಮಾಡೋಣ್ರಿ. ಹಿಂಗೆ ಬಂದವನ ಅಂದ್ರೆ ಹಿಂದೆ ಬಂದವನ್ನೆಲ್ಲ ಓಡ್ಬೇಕು, ಆ ನಮ್ಗೆ ಕೆಲಸ ಮಾಡಿ ತೋರಿಸ್ತೇವೆ ಅನ್ನೋ ಮಾತಿನ ಅನಿಸಿಕೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದಕ್ಕೆ ಏನ್ ಮಾಡ್ಬೇಕು ನೀವು? ಅಧಿಕಾರಕ್ಕ ಹಣಕ್ಕ ಅಂಜಬ್ಯಾಡ್ರಿ. ಹಣದಕ್ಕ ಅಧಿಕಾರಕ್ಕ ಅಂಜ್ರಿ ಅಂದ್ರ ನಾವೀಗ ಒಂದ್ ಐದ್ನೂರು ಕೊಟ್ಟಾರು, ಸಾವಿರ ಕೊಟ್ಟಾರು, ಅತಲೇ ನಮ್ ಜಲಮ್ ಏನಾಗಂಗಿಲ್ಲ. ಅದ ಸೇವನೆ ಒಂದ್ ಏನ್ ಮಾಡ್ರಿ, ಅಧಿಕಾರಕ್ಕ ಹಣಕ್ಕ ಆಸೆ ಪಟ್ಟ ನಾವ್ ಯಾರಿಗೆ ನಾವು ಓಟ್ ಮಾರ್ಕೊಂಡ್ ಮತ್ ನಮ್ ಟಿ ಸಿ ಸೊಟ್ಟ ಒಂದ್ ಟಿ ಸಿ ಕೊಡ್ಬೇಕಾದ್ರೆ ಒಬ್ರು ರೈತ ಐದು ಸಾವಿರ ನಾವು ಕೊಟ್ಟ ಟಿ ಸಿ ತರ್ಬೇಕಾಗ್ತೈತಿ. ಅಂತ ಪರಿಸ್ಥಿತಿ ನಮಗ್ ಬರೋದು ಬೇಡ. ಬ್ಯಾರೆ ಕಡೆ ಎಲ್ಲ ಮೂರು ಊರಿಗೆ ನಾಲ್ಕು ಊರಿಗೆ ಒಬ್ಬ ಲೈಮನ್ ಅದ, ನಮ್ಮ ಊರಿಗೆ ಇಬ್ಬರ ಮೇಲೆ ಲೈಮನ್ ಅದಾರ. ಮತ್ ನಮ್ಮ ಊರಾಗ ಒಂದ್ ನೂರ ಹತ್ತು ಟಿ ಸಿ ಅದಾವ. ಯಾವ ಊರಾಗ ಒಂದ್ ನೂರ ಹತ್ತು ಟಿ ಸಿ ಇಲ್ಲ, ಶಿರಗಾಂವದಾಗಟ ಒಂದ್ ನೂರ ಹತ್ತು ಟಿ ಸಿ ಅದಾವ. ಮತ್ ಯಾರು ನಮ್ಮ ಕ್ಷೇತ್ರಕ್ಕೆ ಇದೊಂದ್ ಸರಿ ಬಂದಾರು ಇನ್ನೊಮ್ಮೆ ಎಂದೂ ಬರಬಾರ್ದು. ಹಂಗ ಈ ಸರಿ ಇಲೆಕ್ಷನ್ ಮಾಡೋನು, ನೀವೆಲ್ಲಾರು ಅದಕ್ಕೆ ಒಗ್ಗಟ್ಟಿಂದ ಓಟ್ ಹಾಕ್ರಿ ಅಂತ ಹೇಳಿ ನಾನು ಯಾರ ಮಾತು ಮುಗಿಸ್ತಾನು. ಜೈ ಹಿಂದ್.
ನಾವು ಶಿರಗಾಂವ್ ಗ್ರಾಮದ ನಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ದೃಢ ಯಾವುದೇ ಆಶಾಂಶಗಳಿಗೆ ತಲೆಬಾಗದೆ
ಶಿರಗಾಂವ್ ಗ್ರಾಮದ ನಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ಆಶಾ ಅಂಶಗಳಿಗೆ ತಲೆಬಾಗದೆ
ನಮ್ಮೂರಿನಿಂದ
ನಮ್ಮೂರಿನಿಂದ
ಸನ್ಮಾನಿತರಾದ
ಸನ್ಮಾನಿತರಾದ
ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲರಿಗೆ
ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲ್ ಅವರಿಗೆ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ
ಅವರನ್ನು ಆರಿಸಿ ತರುತ್ತೇವೆಂದು
ಅವರನ್ನು ಆರಿಸಿ ತರುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ನಾವು ಶಿರಗಾಂವ್ ಗ್ರಾಮದ
ಶಿರಗಾಂವ್ ಗ್ರಾಮದ ನಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ದೃಢ ಯಾವುದೇ ಆಶಾಂಶಗಳಿಗೆ ತಲೆಬಾಗದೆ
ನಮ್ಮ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಹಾಗೂ ಹುಕ್ಕೇರಿ ತಾಲೂಕಿನ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಲುವಾಗಿ ಒಗ್ಗಟ್ಟಿನಿಂದ ಯಾವುದೇ ಆಶಾ ಅಂಶಗಳಿಗೆ ತಲೆಬಾಗದೆ
ನಮ್ಮೂರಿನಿಂದ
ನಮ್ಮೂರಿನಿಂದ
ಸನ್ಮಾನಿತರಾದ
ಸನ್ಮಾನಿತರಾದ
ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲರಿಗೆ
ಕತ್ತಿ ಕುಟುಂಬ ಹಾಗೂ ಎ ಬಿ ಪಾಟೀಲ್ ಅವರಿಗೆ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ
ದೃಢ ಸಂಕಲ್ಪ ಮಾಡಿ ಪ್ರಚಂಡ ಬಹುಮತದಿಂದ
ಅವರನ್ನು ಆರಿಸಿ ತರುತ್ತೇವೆಂದು
ಅವರನ್ನು ಆರಿಸಿ ತರುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.